ಆರರಿಂದ ಎಂಟು ರೊಟ್ಟಿ ಬೇಯಿಸ್ಬೋದು ಇದ್ರಾಗ.
ಇದ್ರಾಗ ರೀ?
ಹ್ಞೂ, ಇದು ಮನೆ ತೊಗೊಂಬಂದೇನಿ.
ಹಾಂ, ಮಾನ್ ತಂದ್ರನ್ರಿ?
ಹ್ಞೂ.
ಇದನ್ನ ಎಲ್ಲಿ ತಂದ್ರಿ?
ಇದು ಅದೇ ಸಿದ್ದಾರೂಢನ ಹತ್ರ ತೊಗೊಂಬಂದಿರಿ ಇದನ್ನು.
ಹಾಂ, ಎಷ್ಟು ಬಿತ್ತು ಇದು?
ಇದು ಹದಿನೆಂಟು ಸಾವಿರ ಅಂತ ಅಂದ್ರೆ.
ಹಾಂ.
ಆ ಮಿಷನ್ ಕೊಡೋ ಮುಂದೆ ಲೆಕ್ಕ ಮಾಡ್ಕೊಳಂತಪ್ಪ, ಇದು ಮ- ಎಲ್ಲ ಅದನ್ನು ಕೊಟ್ಟು ಕಳ್ಸು ನಮಗೆ ಅಂತ ಹೇಳಿ ಕೊಟ್ಟು ಕಳ್ಸ್ಯಾರ ಅವರು.
ಹಾಂ.
ಏನು ರೀ?
ಇದಕ್ಕೂ ಏನು ಸಬ್ಸಿಡಿ ಸಿಕ್ಕತ್ತೆ?
ಇಲ್ರಿ, ಸಬ್ಸಿಡಿ ಇಲ್ಲ ಏನಿಲ್ಲ. ಅದಕ್ಕೆ ಸಿಕ್ಕಿಲ್ರಿ.
ಮತ್ತೆ ಎಲ್ಲಾರು ಸಬ್ಸಿಡಿ ಸಬ್ಸಿಡಿ ಅಂತ.
ಈ ಬ್ಯಾಂಕ್ ನೀವು ಕೊಡ್ಬೇಕಲ್ರಿ ಎಲ್ಲರಿಗೂ.
ಹಾಂ ಹಾಂ ಹಾಂ.
ನಮ್ದು ಒಂದು ವರ್ಷ ಆದ್ರ ಮ್ಯಾಗಾದ್ರೂ ಇಲ್ಲ, ಮತ್ತೊಮ್ಮೆ ಫೇಲ್ ಆತು.
ಹಾಂ.
ಏ ರಿಜೆಕ್ಟ್ ಆಗೈತ್ರಿ ಅಂದ್ರು. ಮತ್ತೆ ಪತ್ ಕಾಗದಪತ್ರ ಮಾಡಿಸಿದೆ ನಾನು.
ಹಾಕಿದ್ರನ್ರಿ ನೀವು ಅರ್ಜಿ?
ಹಾಂ, ಫಸ್ಟ್ ಒಮ್ಮೆ ಹಾಕಿದ್ವಿ, ರಿಜೆಕ್ಟ್ ಆಗೈತಿ ಅಂದ್ರು.
ಹ್ಞೂ.
ಮತ್ತೆ ಮೊನ್ನಿಂದ ಮತ್ತೆ ಹಾಕೀವಿ.
ಹ್ಞೂ.
ಮೊದಲು ತೊಗೊಂಡ್ರಿ ಈಗ.
ಹ್ಞೂ.
ಆಗಿದಿಲ್ಲ ಇದಿಲ್ಲ ವಿನಾಕಾರಣ ಮತ್ತೆ ಹತ್ತು ಸಾವಿರ ಖರ್ಚು ಮಾಡೀವಿ.
ಹ್ಞೂ ಹ್ಞೂ ಹ್ಞೂ.
ಇದಕ್ಕೆ ಲೈಸೆನ್ಸ್ ಬೇಕು ನಮ್ಮದು. ಅಲ್ಲಿ ಮ್ಯಾಗ ಡಿ ಸಿ ಆಫೀಸ್ನಿಂದನ ನಾ ಲೈಸೆನ್ಸ್ ಮಾಡ್ಸೀನಿ ಇದಕ್ಕೆ.
ಹ್ಞೂ.
ಊರಾಗಿಂದ ಬೇಕು ಅಂದ್ರೆ ಅವ್ರು ಪಂಚಾಯತಿದು. ಮತ್ತೆ ಅಲ್ಲಿ ಹೋಗಿ ಆಮೇಲೆ ಪ್ರೊಜೆಕ್ಟ್ ರಿಪೋರ್ಟ್ ಹಾಕಂದ್ರು.
ಹ್ಞೂ.
ಪ್ರೊಜೆಕ್ಟ್ ರಿಪೋರ್ಟ್ ಇದನ್ನು ನಾನು ಏನಂತೀರಲ್ಲ ನೀವು ಅದು ಇದಕ್ಕೆ ಕೊಟೇಶನ್.
ನಾವು ಕೊಟೇಶನ್ ಬ್ಯಾಂಕ್ ಕೊಡೋದ್ರಿ.
ಹಾಂ, ಆ ಕೊಟೇಶನ್ ಒರಿಜಿನಲ್ ಬೇಕಂದ.
ಹ್ಞೂ.
ಅವರು ಪಿ ಡಿ ಎಫ್ ಕಳಿಸಿದ್ರು. ಮತ್ತು ಫೋನ್ ಮಾಡಿದೆ, ಅರ್ಧ ತಾಸ್ನ್ಯಾಗ ಅವರು ಕೊರಿಯರ್ ಮಾಡೇ ಬಿಟ್ಟರು.
ಹ್ಞೂ ಹ್ಞೂ ಹ್ಞೂ.
ಮೊದ್ಲು ಎತ್ಲಾಗಾರ ಆಗಲಿ, ಅಜ್ಜಾರ ಲೋನ್ ಆಗಲಿ ಅಂತಂತೇಳಿ ಐದು ಲಕ್ಷದ ಮಾಡೇವ್ರಿ.
ಹ್ಞೂ. ಹ್ಞೂ.
ಇನ್ನೂ ಮಾತಾಡಿಲ್ಲ. ಎರಡೂವರೆ ಲಕ್ಷ ಮ್, ಇದು ಸಬ್ಸಿಡಿ ಅಂದಾರ. ಐದು ಐದು ಲಕ್ಷದಾಗ ಎರಡು ಲಕ್ಷ ಎರಡೂವರೆ ಲಕ್ಷ ಕಟ್ಬೇಕಂತ ಹೇಳಿ ಅದನ್ನು ಕಟ್ಟನು. ಇನ್ನು ದೊಡ್ಡದಲ್ಲ ಕಟ್ಟನು. ಇವೆಲ್ಲ ಅವ್ನು ತಕೊಂಡ್ರೆ ನಿಮ್ಮದು ಒಂದಲ್ಲ ನಾವು ಕಟ್ಟೋದು, ಕಟ್ಕೊಂತ ಹೋಗ್ತೀವಿ ನಾವು. ಅದು ಐದು ಸಾವಿರ ಬರಲಿ, ಆರು ಸಾವಿರ ಬರಲಿ ತಿಂಗಳ ನಿಮ್ಮ ಬ್ಯಾಂಕಿಗೆ ನಾವು ಜಮಾ ಮಾಡ್ತೇವಪ್ಪ, ಅಲ್ಲೇ ಮುರ್ಕೊಂಬಿಡ್ರಿ.
ಹ್ಞೂ.
ಆಮ್ಯಾಗ ಅದು ಹತ್ತು ಪರ್ಸೆಂಟ್ ನೀವು ಕಟ್ಬೇಕಂದಾರ. ಆತು, ಎಲ್ಲರ ಇಸ್ಕೊಂಬಂದು ಕಟ್ತೇನಪ್ಪ, ಒಟ್ಟು ನಂಗೆ ಲೋನ್ ಮಾಡಿಕೊಡ್ರಿ.
ಹ್ಞೂ ಹ್ಞೂ.
ಏನು ನಮ್ಗೆ ಲೋನ್ ಮಾಡಿಕೊಡ್ರಿ, ಏನು ನಮ್ಗೆ ಲೋನ್ ಮಾಡಿಕೊಡ್ರಪ್ಪ, ಹತ್ತು ಪರ್ಸೆಂಟ್ ನಾನು ಕಟ್ತೇನೆ ಅಂತ. ಯಾರು ಏ ಅವ ಮುದಿನ ಬಂದ. ಹ್ಞೂ, ಈಗಂತೂ ಇಷ್ಟ ಐತೆ ನೋಡ್ರಿ ನಮ್ಮದು.
ಹ್ಞೂ.
ನಾವು ನೋಡ್ರಿ ಹಪ್ಪಳ ನಾಲ್ಕು ಥರದ್ದು ಅಥವಾ ಐದು ಥರ ಆಕ್ಕವು.
ಹಾಂ. ಹ್ಞೂ ಹ್ಞೂ. ಯಾವ್ಯಾವ ರೀ?
ಯಾವ ಅಂದರೆ ಖಾರಬ್ಯಾಳಿ ಅಂತ ಮಾಡ್ತೇವೆ ರೀ.
ಹ್ಞೂ.
ಉದ್ದಿನ ಪಾಪಡ ಅದು ಅದನ್ನು ಮಾಡ್ತೀವಿ.
ಹ್ಞೂ.
ರಾಗಿ, ಜೋಳ, ಹುರುಳಿ, ಇಷ್ಟು ಥರದ ಹಪ್ಪಳ ಅಂತೂ ಮಾಡ್ತೀವಿ ಆಲ್ರೆಡಿ ನಾವು.
ಹ್ಞೂ. ಮನ್ಯಾಗ ಮಾಡ್ತಾರೆ?
ಮನ್ಯಾಗ ಮಾಡ್ತೀವಿ. ಹ್ಞೂ, ಅದು ಮಷನ್ಯಾಗ ರೀ, ನಾವು ಕೈಲೆಲ್ಲ.
ಹಾಂ ಹಾಂ.
ಏನು ಮಷನ್ ಅದಕ್ಕಾಗೆ ತಮ್ಮಂದೇವು ನಾವು, ದುಡಿಯೋಕ್ಕಾಗೆ ತಮ್ಮಂದೇವೆ, ಅದ್ರಾಗ ಮಾಡಿಬಿಡ್ತೀವಿ. ಈಗ ಕೈಯಲ್ಲಿ ಮಾಡೋಕ್ಕಾಗಲ್ಲ. ಈಗ ಹತ್ತು ಕೆ ಜಿ ಬೇಕಂದಾರ ಈಗ ಅವರು. ಹತ್ತು ಕೆ ಜಿ ಒಮ್ಮೆಗೆ ಮನ್ಯಾಗ ಮಾಡಿ ಕೊಡೋಕ್ಕಾಗಬೇಕಲ್ಲ, ಅದು ತೆಳ್ಳಗಿರ್ತೈತಿ.
ಹ್ಞೂ.
ಎಷ್ಟು ದಿನ ಮಾಡೋಕೆ ಹತ್ತು ಕೆ ಜಿ ಹಪ್ಪಳ ನಾವು? ಅದಕ್ಕೆ ಅವನ್ನ ನಾವು ಮಷೀನ್ ಒಳಗೆ ಮಾಡ್ತೇವೆ. ಅಷ್ಟು ಇದೆಲ್ಲನೂ ಮಷೀನ್ ಒಳಗೆ ಮಾಡ್ತೇವೆ.
ಹ್ಞೂ.
ಮತ್ತು
ಎಷ್ಟು ಒಂದು ಎಷ್ಟು ಗ್ರಾಮ್ ಇರ್ತಾರ ಅವು ಚಟ್ನಿ ಪುಡಿ?
ಚಟ್ನಿ ಪುಡಿ ಅವು ನಾಲ್ಕು ಥರದ್ದು ಮಾಡ್ತೇವೆ ರೀ.
ಹ್ಞೂ ಹ್ಞೂ
ಹೌದ್ರಿ? ಇದು ಗುರಳು, ಆಮ್ಯಾಗ ಶೇಂಗಾ, ಅಗಸಿ.
ಹ್ಞೂ ಹ್ಞೂ ಇದು ಇದು ಯಾವ್ದು ಇದು?
ಇದು ಇದು ಪುಟಾಣಿ, ಇದು ಶೇಂಗಾ ರೀ, ಇದು ಗುರಳು, ಇದು ಶೇಂಗಾ, ಅದು ಪುಟಾಣಿದು ಅಗಸಿದು ಇಲ್ಲ.
ಹಾಂ, ಗುರೆಳ್ಳು. ಹಾಂ. ಹ್ಞೂ ಹ್ಞೂ
ಹೌದ್ರಿ? ಆಮ್ಯಾಗ ಕರಿಂಡಿ ಬೇಕಂತ ಕೇಳ್ತಾರೆ ರೀ, ಅದನ್ನೂ ಮಾಡಿಕೊಟ್ಟಿವಿ ನಾವು.
ಹ್ಞೂ ಹ್ಞೂ ಹ್ಞೂ
ಈಗ ಹಸೆಕಾಯಿ ಹಣಗಾಯಿ ಇದು ಕರಿಂಡಿ ಕೇಳ್ತಾರೆ, ಅದನ್ನೂ ಕೊಟ್ಟಿವಿ.
ಯಾವ್ಯಾವ ಕಡೆ ಬೇಡಿಕೆ ಐತ್ರಿ ಅದು?
ಇದು ಮಂಗಳೂರು, ಈಗ ಸದ್ಯ ಮಂಗಳೂರು, ಹಾಸನ.
ಮಂಗ್ಳೂರು ಕಡೆಯವರು ಖಾರ ತಿನ್ನೋದು ಕಮ್ಮಿ ಅಂತಾರೆ.
ಕಮ್ಮಿ ಅದು ಖಾರ ಮೊನ್ನೆ ಹೆಚ್ಚಿಗೆ ಆಗಿ ಅದರ ಕಮ್ಮಿ ಹಾಕ್ರಿ ಪ, ನಮ್ಮ ಖಾರ ತಿನ್ನೋಕ್ಕಾಗವಲ್ದು ಅಂದರು.
ಹಾಂ ಹಾಂ, ಜಾಸ್ತಿ ಆಯ್ತು.
ಒಂದು ಅರ್ಧ ರೊಟ್ಟಿ ತಿನ್ನೋಕ್ಕಾಗಲಿಲ್ಲ ಅವ್ರ ಕಡೆಯಿಂದ ಮೊಸರು ಹಚ್ಕೊಂಡು.
ನಮ್ಮ ಕಡೆ ಉತ್ತರ ಕರ್ನಾಟಕದಾಗ ಭಾಳ.
ನಮ್ಮ ನಮ್ಮಲ್ಲೇ ಖಾರ ಭಾಳ ಬೇಕು.
ಹಾಂ.
ನಮ್ಮಲ್ಲಿ ಗುಲ್ಟ್ರಕಾಯ್ದ ಖಾರ ತಿಂತೇವೆ ನಾವು.
ಹ್ಞೂ
ನಾವು ಹಸಿಮೆಣ್ಸಿನ್ಕಾಯಿ ಸಣ್ಣ ಇರ್ತೈತಲ್ರಿ ಇಷ್ಟೇ, ಅದು ಅನ್ನ ಅಂತಾರೆ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆ ಮೆಣ್ಸಿನ್ಕಾಯಿನ ನಾವು ಯೂಸ್ ಮಾಡೋದು ಮನೆಗೆ.
ಹ್ಞೂ ಹ್ಞೂ
ಇವು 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 ಖಾರ ಇರಂಗಿಲ್ಲ ನಮ್ಗೆ.
ಹ್ಞೂ
ಗುಲ್ಟ್ರು ಸಹಿತ ಖಾರ ಹತ್ತಂಗಿಲ್ಲ, ಅದ ಒಟ್ಟು ನಮ್ಗೆ ಖಾರ ಆಗೋದು. ಯಾರು ಸಣ್ಣದು ಇರ್ತೈತೆ ನೋಡ್ರಿ. ಒಂದು ಎರಡು ತಮ್ಮಲ್ಲಿ ತೋರಿಸ್ತೀನಿ ಮೆಣ್ಸಿನ್ಕಾಯಿ.
ಹ್ಞೂ
ಅವು ಅವರಿ ಯೂಸ್ ಮಾಡೋದು ನಾವು. ಈಗ ನಾವು ಹಾಕಿದ್ರಂತೂ ತಿನ್ನಂಗಿಲ್ಲ ರೀ.
ಹ್ಞೂ ಹ್ಞೂ
ಅದು ಪೂರಂ ಪೂರ ಅಂತೇಳಿ ಒಂದು ಬೀಜ ಬರ್ತೈತೆ ರೀ ಅದು.
ಹ್ಞೂ ಹ್ಞೂ ಹ್ಞೂ
ಅದನ್ನಂತೂ ತಿನ್ನೋಕ್ಕಾಗಲ್ಲ, ನಿಮಗೂ ಆಗಂಗಿಲ್ಲ.
ಹ್ಞೂ ಹ್ಞೂ
ಯಾರಿಗೇನ್ರಿ ನಿಮ್ಮ ಗದಗಿನ ಸೈಡ್ ಮಂದಿಗೂ ಆಗಲ್ಲ.
ಹ್ಞೂ
ಹ್ಞೂ ಹ್ಞೂ ಅದೇನೈತೆ ನಮ್ಮ ಕಡೆ ಈಗ ಅದು ಭಾಳ ಟೇಸ್ಟ್ ಆಗಿಬಿಟ್ಟೈತೆ ನಮ್ಗೆ ಅದು. ನೀವು ಒಂದು ದಿವ್ಸ ತಿಂದ್ಬಿಟ್ರೆ ನಿಮ್ಗೆ ಹೊಟ್ಟೆ ನೋವು ಬಂದ್ಬಿಡ್ತೈತೆ ನಿಮ್ಗೆ.
ಹ್ಞೂ
ಹ್ಞೂ ಎಷ್ಟಂತೂ ಖರೆ ಹೇಳಬಲ್ಲೆ.
ತಿಂದು ರೂಢ ಇದ್ದವ್ರು ತಿಂತಾರೆ ರೀ.
ಯಾ ರೂಢ ಇದ್ದಾರ ತಿನ್ಬೇಕು ಅದನ್ನು, ಅವ್ರು ಇವ್ರು ತಿನ್ನಂಗಿಲ್ಲ.
ಹಾಂ ಹಾಂ.
ಹ್ಞೂ ನೋಡಲ್ಲಿ ಅಲ್ಲಿ ವಿಡಿಯೋದಾಗ ನೋಡಪ್ಪ ನೀನು ಕೈ ಮುಗಿ ಅಂತ ಹೇಳಿಲ್ಲ.
ಹ್ಞೂ
ಹ್ಞೂ ಮಾಡ್ಸೇವ್ರಿಪ್ಪ.
ಹ್ಞೂ ಹ್ಞೂ
ಈಗ ಸನಿಯಕ್ಕೂ ನಾವು ಮಷನ್ ತಂದಾಗಲಿಂದ ಅಂದ್ರೆ ಒಂದು ಐದು ಸಾವಿರ ಮಾಡಿಸಿದ್ವಿ ಆದವು.
ಹ್ಞೂ ಹ್ಞೂ
ಮತ್ತು ಈಗ ಮೊನ್ನೆ ಒಂದು ಸಾವಿರ ತೊಗೊಂಬಂದೀವಿ. ಅದ್ರಾಗೂ ಅಲ್ಲಿ ಕಂಡಬಟ್ಟಿ ಹೋಗ್ಯಾವ ನಮ್ಮ ಕಾರ್ಡು.
ಹ್ಞೂ ಹ್ಞೂ ಈ ಥರ ಕಾರ್ಡ್ ಮಾಡಿಸ್ರೇನ್ರಿ?
ಕಾರ್ಡ್ ಮಾಡ್ಸೀವಿ ನಾವು ಈ ಕಡೆ ಎಲ್ಲ. ಹ್ಞೂ ಪ್ಯಾಕ್ ಮಾಡೀವಿ.
ಕಾರ್ಡ್ ಮಾಡಿಸಿ ಪ್ಯಾಕ್ ಮಾಡಿ. ಹಾಂ ಹಾಂ
ಒಂದು ಶ್ರೀಕಾಂತ ಐತಿ ನೋಡ್ರಿ ಈ ಕಡೆ ಕರಿ, ಒಂದು ಕೀರ್ತಿ ರೊಟ್ಟಿ ಸೆಂಟರ್ ಬ್ಯಾಡಗಿದಂತ ಐತಿ, ಒಂದ್ರೊಳಗನ ಮಾಡ್ಸೀವಿ.
ಹಾಂ ಹಾಂ
ಯಾವಾಗ ಮಾಡ್ಸಿದ್ರು ಒಂದ್ರೊಳಗನ ಮಾಡ್ಸೀವಿ ನಾವು, ಆ ಕಡೆ ಈ ಕಡೆ ಕೂಡಿ.
ಹಾಂ ಹಾಂ.
ಈಗಂತೂ ಇಷ್ಟು ಮಾಡೀವಿ, ಮುಂದೆ ಹೆಂಗೈತೋ ಹೇಳಕ್ಕೆ ಬರಲ್ಲ. ಬೇಡಿಕೆ ಆದ್ರೂ ಹೋಗ್ಬೇಕು. ಮತ್ತು ನಾನು ಈಗ ಮುಂದ್ವಾರದಾಗ ಈಗ ಒಂದಿಷ್ಟು ರೊಟ್ಟಿ ಕೊಟ್ಟು, ಆಮೇಲೆ ಲಗ್ನದ ಒಂದು ಆರ್ಡರ್ ಐತಿ ಒಂದು ಮೂರು ಸಾವಿರ, ಅದೊಂದು ಮಾಡಿ ಕೊಟ್ಟು ಇದಕ್ಕೆ ಹೋಗ್ತೇನೆ, ಅದು ಮಂಗಳೂರಿಗೆ ಹೋಗ್ತೇನೆ ಮತ್ತೀಗ.
ಹ್ಞೂ
ಅಲ್ಲಿ ಏನೋ ಇದು ಚೌಟ್ರಿ ಚೌಟ್ರಿ ಅಂತ ಅದಾವಂತ ನಾವು ಗೊತ್ತಾಗಲಿಲ್ಲ ಅದು ಮೊನ್ನೆ.
ಹ್ಞೂ
ಇದಕ್ಕಿಂತ ಮೊದಲು ಅವ್ರು ಹಣೆ ಮನೆಯವರು ನಮ್ಮ ರೊಟ್ಟಿನ ಒಯ್ತಿದ್ರು. ಚೌಟ್ರಿ ಚೌಟ್ರಿ ಅನ್ನೋದು, ಚೌಟ್ರಿ ಅಂದ್ರೆ ಏನಪ್ಪ ಅಂತ ಕೇಳ್ತಿದ್ದು ನಾನು.
ಹ್ಞೂ
ನಾನು ಇಲ್ಲಿ ಮ ಬ್ಯಾಡಿಯಾಗ ನೋಡಿದೆ ಅದನ್ನ. ಚೌಟ್ರಿ ಅಂದ್ರೆ ಈ ದೊಡ್ಡ ದೊಡ್ಡ ಕಂಪ್ನಿಗೆ, ಗಾರ್ಮೆಂಟ್ಸ್ಗೆ ಅವ್ರು ಊಟ ಕೊಡ್ತಾರೆ ಚೌಟ್ರಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅಲ್ಲಿ ಭಾಳ ಅದಾವ್ರಿ ಅವು. ಅಲ್ಲಿ ಒಂದು ದಿವ್ಸಕ್ಕೆ ಹತ್ತು ಸಾವಿರ ಕೊಡ್ಬೋದು ನಾವು ಎಲ್ರಿ ಮಂಗಳೂರಾಗ.
ಹ್ಞೂ
ಅವನ್ನೆಲ್ಲ ಪತ್ತೆ ಹಚ್ಬೇಕು ನಾವು, ಅಡ್ಡಾಡ್ಬೇಕು, ಒಬ್ರನ್ನ ಹಿಡ್ಕೊಂಡು ಎಲ್ಲೆಲ್ಲಿ ಅದಾವು, ಹೆಂಗೆ ಅದಾವು, ಅವ್ರ ಕೂತ್ ಮಾತಾಡ್ಬೇಕು. ಇಲ್ಲಿಂದ ಅವನ್ನ ಸ್ಯಾಂಪಲ್ ಒಯ್ಬೇಕು ರೊಟ್ಟಿನ, ಚಟ್ನಿ ಪುಡಿನ ಸ್ಯಾಂಪಲ್ ಒಯ್ಬೇಕು.
ಹ್ಞೂ
ಹಪ್ಪಳ ಅಂತೂ ತೊಗೊತಾರ ಬಿಡ್ತಾರ ಗೊತ್ತಿಲ್ಲ ಅವ್ರಿಗೆ, ಅದನ್ನ ನೋಡ್ಬೇಕು ನಾವು.
ಹ್ಞೂ
ಇಲ್ಲ ಎಷ್ಟು ಅವ್ರು ಅವನೊಂದಿಷ್ಟು ಕೊಟ್ಟು ಅವ್ರಿಗೆ ಮಾತಾಡ್ಕೊಂಡು ಬರ್ಬೇಕಂತ ಮಾಡೇವಿ.
ಹ್ಞೂ ಹ್ಞೂ.
ಈಗ ಈಗಂತೂ ಸೊಸೈಟಿದಂತೂ ಆತು. ಈಗ ಅದೊಂದು ಚೌಟ್ರಿಗೆ ಹೋಗ್ಬೇಕಂತ ಒಂದು ತೀರ್ಮಾನ ಮಾಡೇವಿ. ಈಗ ನೋಡೋಣ ಅದು ಏನಕ್ಕ ದೇವ್ರು ಹೆಂಗೆ ನಡೆಸ್ತಾನೋ ಗೊತ್ತಿಲ್ಲ.
ಮತ್ತು ಇಷ್ಟೆಲ್ಲ ಖರ್ಚು ವೆಚ್ಚ ಆಯ್ತು ರೀ, ಉಳಿತೈತಾ ನಿಮ್ಗೆ?
ಉಳಿಸ್ಬೇಕ್ರಿ ಅದು.
ಹ್ಞೂ ಹ್ಞೂ
ಅದು ಉಳಿಲ್ಲ ಅಂತೇಳಿ ಖರ್ಚು ಮಾಡ್ಕೊಂಡು ಹೊಂಟವಲ್ಲ ನಾವು. ಅದು ಉಳಿಬಾರ್ದಂತ ನಾನಲ್ಲ, ಅದು ಉಳಿಬೇಕಂತೇಳಿ ಈಗ ನಾವು ಕಷ್ಟಪಟ್ಟು ದುಡಿಯಾಕತ್ತೀವಿ.
ಹ್ಞೂ
ಈ ಮನ್ಯಾಗ ಕುಂತ್ರೆ ಯಾವ ಹೋಗಂಗಿಲ್ಲ ಇವು.
ಹ್ಞೂ
ಯಾವಂದ್ರಿ ಅಂದಾಜು ಹತ್ತು ರೂಪಾಯಿ ಸರ್. ಹಾಂ, ಇಷ್ಟು ನಾವು ದುಡಿಬೇಕು, ಖರ್ಚು ಮಾಡ್ಬೇಕು, ಕಷ್ಟ ಬಿಡ್ಬೇಕು. ಈಗ ಇಂಥ ಹುಡ್ರು ಹೋಗಂದ್ರೆ ಒಲ್ರಿ ಅಂತಾರೆ.
ಹ್ಞೂ.
ಈಗ ಹದಿನೆಂಟು ಇಪ್ಪತ್ತು ವರ್ಷದ ಹುಡುಗ್ರು ಹೋಗಿ ಬರ್ರಿಪ್ಪ, ನೀವು ಅಡ್ಡಾಡಂಗಿದ್ದೀರಿ, ಶಕ್ತಿ ಐತಿ ಅಂದ್ರೆ ಒಲ್ಲೆ ಅಂತಾವೆ ಹುಡ್ರು. ಈಗ ನನಗಂತೂ ಬಿಡು ಕರ್ಮ, ನಾ ದುಡಿಬೇಕನ್ನವ, ಅವ್ರು ಕುತ್ಕೊಂಡು ತಿನ್ಬೇಕನ್ನೋರು. ಈಗಿನ ಹುಡ್ರು ನಮ್ಮ ಮಕ್ಕಳು ಅಂತಲ್ಲ, ಈಗ ನಮ್ಮ ಮಗ ಅಂತೂ ಭಾಳ ದುಡಿತಾನೆ ಬಿಡ್ರಿ.
ಈಗಿನ ನೋಡ್ರಿ, ಹೌದು ರೀ.
ಅವನದು ಈಗ ನೋಡಿ, ಈಗ ವೆಲ್ಡಿಂಗ್ ಮಿಷಿನ್ ಭಾಳ ಇದ್ವು ಆರ್ಡರ್, ಅವ್ನು ಬಿಟ್ಟ.
ಹ್ಞೂ ಹ್ಞೂ.
ಈಗ ವೆಲ್ಡಿಂಗ್ ವೆಲ್ಡಿಂಗ್
ವೆಲ್ಡಿಂಗ್ ಮಷಿನ್ ರೀ? ಹಾಂ
ತಗಡು ಗೇಟು ಇವೆಲ್ಲ ಮಾಡ್ತೇವೆ.
ಹಾಂ ಹಾಂ. ಅದನ್ನೂ ಮಾಡ್ತೀರೇನು ರೀ ಇದ್ರ ಜೊತೆಗೆ?
ಹಾಂ, ಇದು ವೆಲ್ಡಿಂಗಿದ್ದು ಐತಿ, ಕಾರ್ಡ್ ಕೊಡು, ಅವ್ನ ಕಾರ್ಡ್ ಇಲ್ಲ, ಯಾವುದೋ ಒಂದು ಇದ್ರಾಗಿದ್ದು ನೋಡು, ಅವನು ಮಾಡ್ತೇವೆ ನಾವು
ಹ್ಞೂ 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 ಹ್ಞೂ
ಉಳ್ಕದ್ದು. ಅಂದ್ರೆ ನಾ ಹಿಂದೆ ಇಂಡಸ್ಟ್ರಿನ್ಯಾಗ ದುಡ್ದವ ನಾನು.
ಹ್ಞೂ
ಲೇತ್ ಮಿಷನ್ನು, ವೆಲ್ಡಿಂಗು, ದೊಡ್ಡ ಮಿಲ್ನಾಗ ದುಡ್ದವ ನಾನು ಹಿಂದೆ.
ಹ್ಞೂ
ಹಿಂಗಾಗಿ ಅವೆಲ್ಲಾನು ನಮ್ಗೆ ಏನಾಗ್ಯಾವ ಅಂದ್ರೆ ಮನಿಮಾರ ಆಗ್ಬಿಟ್ಟವು.
ಹ್ಞೂ
ಹ್ಞೂ ಈಗ ಹಾವೇರಿ ಒಳಗೂ ದುಡಿದ್ರಿ ನಾವು, ಒಂದು ಏಳೆಂಟು ವರ್ಷ ದುಡಿದೆ ನಾನು. ರಾಗಿ ಪಾಲಿಶ್ ಹಾಕಾದ್ರೆ ಮಂಗ್ಳೂರಿಗೆ ಹೋಗ್ತಿತ್ತು ಅದು ರಾಗಿ ಪಾಲಿಶು.
ಹ್ಞೂ
ಅಲ್ಲಿ ದುಡಿದೆ ನಾನು.
ಹ್ಞೂ
ಅವೆಲ್ಲ ಹಿಂಗಾಗಿ ಅನುಭವ ಹೆಚ್ಚಿಗೆ. ನಾನು ಭಾಳ ಸಾಲಿ ಕಲ್ತಿಲ್ರಿಪ್ಪ, ಅನುಭವ.
ಹ್ಞೂ ಹ್ಞೂ
ಅಲ್ಲಿ ಅವರು ಇಂಗ್ಲೀಷ್ ಹಾಕಿರ್ತಾರ ಮಂಗಳೂರಿಗೆ ಹೋಗಿ ಮೊನ್ನೆ, ಏನು ರೀ ಅಜ್ಜಾರ್ ಹೆಬ್ಬಟ್ಟು ಅಂತೀರಿ, ಇಂಗ್ಲೀಷ್ ಓದ್ತಿರಲ್ಲ ನೀವು ಅಂದ.
ಹ್ಞೂ ಹ್ಞೂ
ಅನುಭವದ ಮ್ಯಾಗಪ್ಪ ಎ ಬಿ ಸಿ ಡಿ ಹಿಂಗೆ ಕಲ್ತೆ ನಾನು. ಹಿಂಗೆ ನಿಮ್ಮಂಥವ್ರು ಏನು ಕಲ್ತಾರದಿಲ್ಲ, ಬಿ ಎ ಬಿ ಎಡ್ ಆದಾರ ಅದಿರಲ್ಲ ನೀವು. ನೀವು ಹೇಳ್ದಂಗೆ ನಾವು ಅನ್ನ ಅನುಭವದ ಮ್ಯಾಗ ಮಾತಾಡ್ತೇವಪ್ಪ ಅಂದೆ.
ಹ್ಞೂ
ಹ್ಞೂ ಅವ್ರು ನಗಾಕತ್ಬಿಟ್ಟಾರ, ಏನು ನೀವು ಈ ವಯಸ್ಸಿನಾಗ ಹಿಂಗೆ ಮಾತಾಡ್ತೀರಲ್ರಿ ನೀವು ಅಂತಂತ ಹೇಳಿ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ ಮತ್ತು ರೀ ನೀವು.